ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನೀವು Successful ಆಗಬೇಕಾದ್ರೆ ನಿಮ್ಮ ಜೀವನದಲ್ಲಿ ಏನು ಮಾಡಬೇಕು, ನೀವು ಒಂದು ಹೈಲಿ ಇನ್ಫ್ಲೂಯೆನ್ಷಿಯಲ್ ಪರ್ಸ್ನಾಲಿಟಿ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನಮ್ಮ ಸಕ್ಸಸ್ಸಿಗೆ ಕಡಿವಾಣಗೊಳಿಸೋ ಮೊದಲನೇ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಹಿಂದೆ ಏನೋ ಒಂದು ಮಿಸ್ಟೇಕ್ ಮಾಡಿರ್ತೀವಿ. ನೋಡಿ, ನಮ್ಮ ಜೀವನದಲ್ಲಿ ಪ್ರತಿಯೊಂದು ತಪ್ಪನ್ನು ಮಾಡ್ತೀವಲ್ಲ, ಆ ತಪ್ಪು ಒಂದು ಇನ್ವೆಸ್ಟ್ಮೆಂಟ್ ಆಗ್ತಾ ಹೋಗುತ್ತೆ. ನಾವು ಮುಂದೆ ಜೀವನದಲ್ಲಿ Successful ಆಗಬೇಕಂದ್ರೆ ನಾವು ತಪ್ಪು ಮಾಡಿರಬೇಕು, ನಮ್ಮ ಜೀವನದಲ್ಲಿ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಇರಲೇಬೇಕು. ಆದರೆ ನಾವು ಆ ಮಾಡಿದ ಹಳೆಯ ತಪ್ಪನ್ನೇ ನೆನೆಸ್ಕೊಂಡು ನೆನೆಸ್ಕೊಂಡು ಇವತ್ತು ಕೊರಗ್ತಾ ಇದ್ದರೆ ಖಂಡಿತವಾಗ್ಲೂ ನಮಗೆ ಸಕ್ಸಸ್ ಅನ್ನೋದು ಸಿಗಲ್ಲ. ಅದ್ರ ಬದಲಾಗಿ ನಾನು ಫ್ಯೂಚರಲ್ಲಿ ಏನಾಗಬೇಕು, ನಾನು ಫ್ಯೂಚರಲ್ಲಿ ಏನು ಮಾಡಬೇಕು ಅಂತ ಯಾವಾಗ ನಾವೊಂದು ನಿರ್ದಿಷ್ಟವಾಗಿ ನಿರ್ಧಾರ ತಗೋತೀವೋ ಆಗ ನಮ್ಮ ಜೀವನದಲ್ಲಿ ಏನು ಬೇಕಾದರೂ ನಾವು ಸಾಧಿಸ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದರೆ, ಬೆಳಗ್ಗೆ ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆ ಬೇಗ ಎದ್ದೇಳಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ಈಗ ನೀವು ನನ್ನ ನೋಡ್ತೀರಾ ಅಂತ ಇಟ್ಕೊಳ್ಳಿ. ನಾನು ನನ್ನ ದೇಹದ ತೂಕವನ್ನು ಹೆಚ್ಚು ಹೆಚ್ಚು ಮಾಡಿ ಅಥವಾ ಒಂದು ಗಾತ್ರದಲ್ಲಿದ್ದು ನನಗೆ ಇಷ್ಟ ಬಂದಿದ್ದೆಲ್ಲ ನಾನು ತಿಂತಾ ಇದ್ದರೆ ನಿಮಗೆ ಅದು ನಾನು ತೋರಿಸ್ತಾ ಇದ್ದೀನಿ, I don't respect myself. ಅಂದರೆ ನಾನು ನನಗೆ ರೆಸ್ಪೆಕ್ಟನ್ನು ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದೇಹಕ್ಕೆ ನಾವು ಏನನ್ನು ಆಹಾರವನ್ನು ತಗೋತೀವೋ it is also a form of self respect ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನನಗೆ ಗೊತ್ತಿರುತ್ತೆ ಅದು ನನ್ನ ದೇಹಕ್ಕೆ ಹಾನಿ ಮಾಡುತ್ತೆ ಅಂತ ಹೇಳಿ. ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಅಥವಾ ಇನ್ನೂ ಯಾವುದೋ ಇನ್ನಿತರ ಸಬ್ಸ್ಟೆನ್ಸಸ್ ಆಗಿರ್ಬೋದು. ನನಗೆ ಗೊತ್ತು ಇದನ್ನು ತಗೊಂಡ್ರೆ ನನ್ನ ದೇಹಕ್ಕೆ ಆಗಲ್ಲ ಅಂತ. ಆದರೆ ಕೂಡ ನಾನು ತಗೋತಾ ಇರ್ತೀನಿ. ಯಾಕಂತ ಹೇಳಿದ್ರೆ ಕೆಲವೊಮ್ಮೆ ನನಗಿರ್ತಕ್ಕಂತಹ ಯಾವುದೋ ಒಂದು ಟ್ರೋಮಾ ಆಗಿರಬಹುದು ಅಥವಾ ನೋವಾಗಿರ್ಬೋದು, ಅದನ್ನು ಮರೆ ಮಾಚಲಿಕ್ಕೆ ಈ ಒಂದು ಮೂಲ ದಾರಿ ಹುಡ್ಕೊಂಡು ಏನೋ ಮಾಡ್ತಾ ಇರ್ತೀನಿ. ಅದ್ರ ಬದಲಾಗಿ ನಾನು ಒಂದು ಶಿಸ್ತುಬದ್ಧವಾದ ಜೀವನವನ್ನು ನಡೆಸಲಿಕ್ಕೆ ಶುರು ಮಾಡಿದ್ರೆ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿಗೂ ಗೊತ್ತಾಗತ್ತೆ, the way I have maintain myself, this person deserves respect ಅನ್ನೋದು. ಕೆಲವು ಸತಿ ನೋಡಿ, ಏನನ್ನ ಬೇಕಾದರೂ ಹಣ ಕೊಟ್ಟು ತಗೊಳ್ಬೋದು ಅಲ್ವಾ, ಯಾವ್ದ ವಿಷಯವನ್ನ ಬೇಕಾದರೂ ತಗೊಳ್ಬೋದು ಹಣ ಕೊಟ್ಟು. ಆದರೆ ಆರೋಗ್ಯ, ಫಿಟ್ನೆಸ್ ಇದೆಯಲ್ಲ, ಅದು ಖಂಡಿತವಾಗ್ಲೂ ಹಣ ಕೊಟ್ಟರೆ ಸಿಗಲ್ಲ. ಹಾಗಿದ್ರೆ ನನಗೆ ಶಿಲ್ಪಾ ಶೆಟ್ಟಿ ಬಾಡಿ ಬೇಕು, ನಾನು ಎಷ್ಟೇ ದುಡ್ಡು ಖರ್ಚು ಮಾಡ್ತೀನಿ ಅಂತ ಹೇಳಿದ್ರು ಖಂಡಿತವಾಗ್ಲೂ ಅಂತಹದ್ದು ಎಷ್ಟು ಸರ್ಜರಿ ಇದ್ರೂ ಕೂಡ ಅದರಿಂದ ಸೈಡ್ ಎಫೆಕ್ಟ್ಸ್ಗಳು ನೂರಾರಿದೆ ಅಲ್ವಾ. ಹಾಗಾಗಿ ಮನುಷ್ಯನಿಗೆ ಅತಿ ಹೆಚ್ಚಾಗಿ ಮುಖ್ಯವಾಗಿರೋದಂತಂದರೆ ಡಿಸಿಪ್ಲಿನು, ಫಿಟ್ನೆಸ್ ಅನ್ನೋದು. ಬಾಡಿ ಫಿಟ್ನೆಸ್ ಅಂತ ಹೇಳಿದ್ರೆ ಯಾವಾಗ ನಾವು ಬಾಡಿಯನ್ನು ಫಿಟ್ಟಾಗಿ ಇಟ್ಕೋತೀರೋ ಮೈಂಡು ಕೂಡ ಫಿಟ್ಟಾಗಿರುತ್ತೆ. ನೋಡಿ, ನಾನು ಎಷ್ಟೋ ಲಕ್ಷದ ಸೀರೆ ಹಾಕ್ಬೋದು, ಒಡವೆ ಹಾಕ್ಬೋದು, ಏನೋ ಇನ್ನೊಂದೆಲ್ಲ ಹಾಕ್ಬೋದು, ನಾನೇ ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ಆ ಒಡವೆ, ಆ ಆಸ್ತಿ ಎಲ್ಲ ಆ್ಯಡ್ ಆಗತ್ತಾ? ನೀವು ನೋಡಿ, ಎಷ್ಟೋ ಜನ ದೊಡ್ಡ ದೊಡ್ಡ ಮನೆ ಇರುತ್ತೆ, ಅವ್ರಿಗೆ ಇಷ್ಟ ಬಂದಿದ್ದ ಕಾರಲ್ಲಿ ಓಡಾಡ್ತಿರ್ತಾರೆ. ಅವ್ರ ಮುಖ ನೋಡಿ ಕಣ್ಣಿಟ್ಟು ಅವ್ರ ಮುಖ ನೋಡಿ ಅವ್ರ ಮುಖದಲ್ಲಿ ಸಂತೋಷ ಇರಲ್ಲ, ಏನೋ ಒಂದು ಕಳ್ಕೊಂಡಿರೋ ರೀತಿ ಇರ್ತಾರೆ.
ಹಾಗಾಗಿ ನಾವು ಪ್ರತಿಯೊಂದನ್ನು ಎಂಜಾಯ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ಖುಷಿಯಾಗಿರಬೇಕು ಅಂತ ಹೇಳಿದ್ರೆ ಒಂದೇ ಒಂದು ಅದಕ್ಕೆ ಸುಲಭ ಉಪಾಯ ಏನಪ್ಪ ಅಂತ ಹೇಳಿದ್ರೆ ಮೆಂಟಲ್ ಫಿಟ್ನೆಸ್. ಆಗ ನಮ್ಗೆ ಎಂಥ ಸರ್ಕಮ್ಸ್ಟೆನ್ಸ್ ಬಂದರೂ ಅದನ್ನು ನಾವು ಸಾಲ್ವ್ ಮಾಡ್ತಾ ಹೋಗ್ತೀವಿ. ನೋಡಿ, ಪ್ರತಿಯೊಂದು ಜೀವನದಲ್ಲಿ ಕಷ್ಟಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ, ಯಾವ ಪ್ರಾಬ್ಲಮ್ಮು ಸೊಲ್ಯೂಷನ್ ಇಲ್ಲದೆ ಇರೋದಿಲ್ಲ ಅಲ್ವಾ? ಈಗ ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಇದ್ದೇ ಅಂದಮೇಲೆ ಯಾಕೆ ಆಲೋಚನೆ ಮಾಡಬೇಕು ಅಲ್ವಾ? ಅಥವಾ ಕೆಲವೊಮ್ಮೆ ಸೊಲ್ಯೂಷನೇ ಇರಲ್ಲ, ಅಂತಹ ಪ್ರಾಬ್ಲಮ್ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ? ಹಾಗಾಗಿ ಜೀವನ ಬಂದ ರೀತಿಯಲ್ಲಿ ಹೋಗ್ತಾ ಹೋಗಿ ಹೊರತು ನಮ್ಮ ಜೀವನವನ್ನು ನಾವು ಯಾವಾಗ ತುಂಬಾ ಹೀಗೇ ಇರಬೇಕು ಹಾಗೇ ಇರಬೇಕು ಅಂತ ಕಂಟ್ರೋಲ್ ಮಾಡಲಿಕ್ಕೆ ಹೋಗ್ತೀವಿ, ಆಗ ನಾವು ಆಂಗ್ಸೈಟಿಗೆ ಒಳಗಾಗ್ತಾ ಹೋಗ್ತಿರ್ತೀವಿ. ಹಾಗಾಗಿ ಅತಿ ಹೆಚ್ಚಾಗಿ ನಿಮ್ಮ ಜೀವನವನ್ನು ತುಂಬ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಹೋಗಬೇಡಿ. ಮತ್ತು ಇನ್ನೊಂದು ಇಂಪಾರ್ಟೆಂಟಪ್ಪ ಏನಂತ ಹೇಳಿದ್ರೆ, ನಾವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾರಿಗೋ ಒಂದು ಪ್ರಾಮಿಸ್ ಮಾಡಿರ್ತೀರ, ನಾನು ಇವತ್ತು ಇಲ್ಲಿಗೆ ಬರ್ತೀನಿ ಅಂತ, ಅಥವಾ ಒಂದು ಟೈಮನ್ನು ಫಿಕ್ಸ್ ಮಾಡಿರ್ತೀರ, ಅಥವಾ ಏನೋ ಒಂದು ಸಹಾಯ ಮಾಡಿರ್ತೀನಿ, ಅಥವಾ ಏನೋ ಒಂದು ಮಾತು ಕೊಟ್ಟಿರ್ತೀರ, ಅದನ್ನು ನಾವು ಉಳಿಸ್ಕೊಳ್ದೆ ಹೋದರೆ ಅದು ಲೀಡರ್ಶಿಪ್ ಕ್ವಾಲಿಟಿ ಅಲ್ಲ. ಒಂದು ಮನುಷ್ಯನಿಗೆ ವ್ಯಕ್ತಿತ್ವ ಅಂತ ಹೇಳಿದ್ರೆ ತಾನು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದು. ಎಷ್ಟು ನೋಡಿ, ಇವಾಗ ನಾವು ಅಗ್ರಿಮೆಂಟ್ ಮಾಡ್ತೀವಿ ಸೈಟನ್ನು ಮಾರಲಿಕ್ಕೆ ಅಥವಾ ಕೊಂಡ್ಕೊಳ್ಳಿಕ್ಕೆಲ್ಲ. ಹಿಂದಿನ ಕಾಲದಲ್ಲಿ ಮನುಷ್ಯನ ಮಾತಿಗೆ ಎಷ್ಟು ಬೆಲೆ ಇರ್ತಿತ್ತು ಅಂತ ಹೇಳಿದ್ರೆ, ಒಂದು ಮಾತು ಕೊಟ್ಟರೆ ಅದನ್ನು ತಪ್ತಾ ಇರಲಿಲ್ಲ ಅಲ್ವಾ? ಆಗ ನೋಡಿ ಎಂಥ ಇಂಟಿಗ್ರಿಟಿ ಇರ್ತಿತ್ತು, ಮನುಷ್ಯ ಮನುಷ್ಯನ ಮೇಲೆ ಎಷ್ಟು ನಂಬಿಕೆ ಇರ್ತಿತ್ತು. ಇದೆಲ್ಲ ನಾವು ತೂಕವನ್ನು ಕಳ್ಕೊತಾ ಬರ್ತಾ ಇದೀವಿ. ಹಾಗಾಗಿ ಮನುಷ್ಯನಿಗೆ ಒಂದು ತೂಕ ಇಂಪಾರ್ಟೆಂಟ್. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನಾವು ಫ್ರೆಂಡ್ಶಿಪ್ ಆಗತ್ತೆ, ಒಂದು ಸಲಿಗೆ ಬಿಡಿಯತ್ತೆ, ಆದರೆ ಅತಿ ಹೆಚ್ಚಾಗಿ ಸಲಿಗೆ ಕೊಟ್ಬಿಡ್ತೀವಿ. ಆ ಸಲಿಗೆ ಯಾವಾಗ ಒಬ್ಬರು ದುರುಪಯೋಗ ಪಡಿಸ್ಕೋತಾರೋ ಆಗ ನೋವು ಪಡ್ತಾ ಹೋಗ್ತೀವಿ. ಹಾಗಾಗಿ ಅಂತಹದೊಂದು ಸಲಿಗೆ ಒಳ್ಳೇದಲ್ಲ. ಮನುಷ್ಯ ಮನುಷ್ಯನನ್ನು ಗೌರವಿಸ್ಬೇಕು, ಮನುಷ್ಯ ಒಂದು ರೆಸ್ಪೆಕ್ಟನ್ನು ಇನ್ನೊಬ್ಬ ಮನುಷ್ಯನಿಗೆ ಕಲಿಸ್ಬೇಕು, ಮತ್ತು ತನ್ನ ಗೌರವವನ್ನು ತಾನು ಇಟ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಯಾವಾಗ ನಾವು ಒಬ್ಬರಿಗೆ ತುಂಬಾ ಆಕ್ಸೆಸಿಬಿಲಿಟಿ ಕೊಟ್ಬಿಡ್ತೀವಿ, ಅವ್ರು ಹೇಳಿದೆಲ್ಲ ಮಾಡ್ತಾ ಹೋಗ್ತೀವಿ, ಆ ವ್ಯಕ್ತಿ ಇಲ್ಲದೆ ನಮಗೆ ಜೀವನ ಇಲ್ಲ ಅಂತ ಯಾವಾಗ ತೋರಿಸ್ಕೋತೀವಿ, ಆಗ ನಿಮ್ಮ ಸ್ವಂತ ಮಕ್ಕಳಾದರೂ ಕೂಡ ನಿಮ್ಮ ಅಡ್ವಾಂಟೇಜನ್ನು ತಗೊಳ್ತಾ ಹೋಗ್ತಾರೆ. ಹಾಗಾಗಿ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯನಿಗೆ ಬೌಂಡ್ರಿ ತುಂಬಾ ಇಂಪಾರ್ಟೆಂಟು. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಒಂದು ಲೀಡರ್ಶಿಪ್ ಕ್ವಾಲಿಟಿಗೆ ಏನಪ್ಪ ಅಂತ ಹೇಳಿದ್ರೆ, the way you dress yourself, the way you carry yourself. ನೋಡಿ, ಈಗ ಎಷ್ಟೊಂದು ಫ್ಯಾಷನ್ ಟ್ರೆಂಡ್ಸ್ ಇದೆ, ಎಷ್ಟೊಂದು ಏನೇನೆಲ್ಲ ಇದೆ. ನೀವು ಈಗ ಆಫೀಸಿಗೆ ರಿಪ್ಡ್ ಜೀನ್ಸ್ ಅಂತ ಬರುತ್ತೆ, ಹರಿದು ಹೋಗಿರೋ ಪ್ಯಾಂಟ್ಗಳನ್ನು ಹಾಕ್ತಾರೆ. ಅದನ್ನು ನೀವು ಆಫೀಸಿಗೆ ಹಾಕ್ತಾ ಹೋದರೆ ನಿಮ್ಮನ್ನು ಯಾರಾದರೂ ಡಿಗ್ನಿಫೈಡ್ ಅಥವಾ ಸೀರಿಯಸ್ ಆಗಿ ತಗೋಬೇಕಂತ ಅನ್ಸುತ್ತಾ? ಇದೆಲ್ಲ ಕಾಲೇಜಲ್ಲಿರುವಾಗ ಒಂದು ಸಣ್ಣ ಮಕ್ಕಳಿದ್ದಾಗ ಓಕೆ ಅಲ್ವಾ? ಆದರೆ ನಮಗೆ ನೋಡಿ, ಹಿಂದಿನ ಕಾಲದಲ್ಲಿ ಹೇಳ್ತಿರೋ ಹರಿದೋಗಿರೋ ಬಟ್ಟೆ ಹಾಕಿದ್ರೆ ಲಕ್ಷ್ಮಿ ಒಲಿಯಲ್ವಂತೆ. ಅಂತಹ ಬಟ್ಟೆನ ನಾವು ಇವತ್ತು ದುಡ್ಡು ಕೊಟ್ಟು ತಗೋತಾ ಇದ್ದೀವಿ. ಆದರೆ ಎಲ್ಲವೂ ಯಾವತ್ತೋ ಒಂದಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಆದರೆ ನಾವು ಎಲ್ಲಿ ಗೌರವವನ್ನು ಸಂಪಾದನೆ ಮಾಡಬೇಕು ಅಂತ ಹೋಗ್ತಿರ್ತೀವೋ, ಎಲ್ಲಿ ನಮ್ಮ ತನವನ್ನು ನಾವು ತೋರಿಸ್ಕೊಳ್ಬೇಕು ಅಂತಿರ್ತೀವಿ, ನಾವು the way we carry our self is very important. ನಮ್ಮ ಹತ್ರ ಮೂರೇ ಬಟ್ಟೆ ಇರಲಿ, ಆದರೆ ಒಗೆದು ಇಸ್ತ್ರಿ ಮಾಡಿ ಹಾಕಿದ್ರೆ ಅದು ನಮ್ಮ ಪರ್ಸ್ನಾಲಿಟಿಯನ್ನು ತೋರಿಸ್ತಾ ಹೋಗುತ್ತೆ ಅಲ್ವಾ? ಹಾಗಾಗಿ ನೀವು ನಿಮ್ಮನ್ನು ಹೇಗೆ ಕ್ಯಾರಿ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮತ್ತು tone of voice, it's very important. ನಾನೀಗ ಕಿರ್ಚಾಡಿ ಅರ್ಚಾಡಿ ಮಾತಾಡಿದ್ರೆ ನಿಮಗೆ ಕೇಳಬೇಕನ್ಸುತ್ತಾ? ಇಲ್ಲ ಅಲ್ವಾ? ಹಾಗೆ ನೀವು ಮಾತಾಡುವಾಗಲೂ ಕೂಡ ಮೆಲ್ಲಗೆ ಮಾತಾಡಿ ನೋಡಿ. ಆ ಫೆಮಿನಾನಿಟಿ, ಅದರಲ್ಲಿ ಹೆಣ್ಮಕ್ಳು ಯಾವಾಗ ನಾವು ನಮ್ಮ ತನವನ್ನು ಕಾಪಾಡ್ಕೋಬೇಕು, ನಾವು ಟೋನ್ ಆಫ್ ವಾಯ್ಸ್ ಮೆಲ್ಲಗೆ ಮಾತಾಡೋದು, ಸ್ಮೈಲ್ ಮಾಡ್ತಾ ಮಾತಾಡೋದು. ಯಾವಾಗ ನಾವು ಒಂದು ಸ್ಮೈಲ್ ಮಾಡಿ ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತೀವೋ ಆಗ ಆ ವ್ಯಕ್ತಿ ಮೇಲೆ ನಮಗೆ ಒಂದು ನಂಬಿಕೆ ಬರ್ತಾ ಹೋಗುತ್ತೆ, ಆ ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ. ನಾವು ಯಾವಾಗಲೂ ಅಷ್ಟೇ ನಮ್ಮನ್ನು ನಾವು ಗ್ರೂ ಮಾಡ್ತಾ ಹೋಗ್ಬೇಕು. ನೋಡಿ, ಎಷ್ಟು ಸುಲಭವಾಗಿ ಕೂತ್ಕೊಂಡು ನಾವು ಜಡ್ಜ್ ಮಾಡ್ತಾ ಹೋಗ್ತೀವಿ, ಹಿಂಗೆ ಅದು ಹಾಗಿದ್ದಾನೆ, ಇವನು ಹಿಂಗಿದ್ದಾನೆ, ಅವ್ರು ಹಿಂಗಿದ್ದಾನೆ ಅಂತ. ಆದರೆ ನಮ್ಮ ಬಗ್ಗೆ ನಾವು ಕಾಳಜಿ ತಗೋತೀವಾ? ಇಲ್ಲ. ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ತೀರಾ? ಇಲ್ಲ ಇಲ್ಲ ಅಲ್ವಾ? ಹಾಗಾಗಿ ಪ್ರತಿಯೊಂದು ಸತಿ ನಾವು ಬೇರೆಯವರನ್ನ ಜಡ್ಜ್ ಮಾಡೋಕ್ಕಿಂತ ಮುಂಚೆ ನಾವು ನೋಡ್ಕೊಳ್ಳೋಣ, ನಾವು ಸರಿ ಇದೀವಾ ಅಂತ ಕೇಳಿದ್ರೆ ನಮ್ಮ ಮೇಲೆ ನಮ್ಗೆ ಅಟೆನ್ಷನ್ ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಜೊತೆ ನಾವು ಇನ್ನೂ ಎಷ್ಟೋ ವರ್ಷಗಳ ಕಾಲ ಬದುಕಬೇಕಲ್ವಾ? ಸೊ ಹಾಗಾಗಿ ಸಮಯ ಅನ್ನೋದು ತುಂಬಾ ಅಮೂಲ್ಯ. ಆ ನಮ್ಮ ಸಮಯವನ್ನು ನಾವು ಯಾರಿಗೆ ಬೇಕೋ ಅವರಿಗೆ ಕೊಡ್ತಾ ಹೋಗಬೇಕು. ಬೇರೆಯವರ ಸಮಯಕ್ಕೋಸ್ಕರ ನಾವು ಕಾಯೋದಾಗಿರ್ಬೋದು ಅಥವಾ ನಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳೋದಾಗ್ಲಿ, ಇದು ಯಾವುದೂ ಅರ್ಥ ಇಲ್ಲ. ಯಾವ ಮನುಷ್ಯ ತನ್ನ ಟೈಮನ್ನು ಮ್ಯಾನೇಜ್ ಮಾಡ್ತಾನೆ ಆತ ತನ್ನ ಎಲ್ಲವನ್ನು ಹಿಡಿತದಲ್ಲಿ ಇಡ್ತಿರ್ತಾನಂತೆ. ಹಾಗಾಗಿ ನೀವು ಕೂಡ ನಿಮ್ಮ ಸಮಯವನ್ನು ರೆಸ್ಪೆಕ್ಟ್ ಮಾಡಿ, ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡಿ, ಆಹಾರದಲ್ಲಿ ಶಿಸ್ತಿರಲಿ, ಹಾಕೋ ಬಟ್ಟೆ ನಮ್ಮ ಬಟ್ಟೆ ನಮಗೆ ಗೌರವ ಖಂಡಿತವಾಗ್ಲೂ ತರುತ್ತೆ. ಯಾವುದೇ ಆಗಿರಲಿ ನೋಡಿ, ಒಂದು ಉಗುರಿಂದ ಹಿಡಿದು ಒಂದು ಉಗುರು ನೀಟಾಗಿ ಟ್ರಿಮ್ ಮಾಡಿದ್ರದಾಗಿರ್ಬೋದು, ಅಥವಾ ಹೆಣ್ಮಕ್ಳು ಕೆಲವು ಸತಿ ನೈಲ್ ಪಾಲಿಶ್ ಹಾಕಿದ್ರು ಅರ್ಧಂಬರ್ಧ ನೈಲ್ ಪಾಲಿಶ್ ಚಿಪ್ ಆಗಿಬಿಟ್ಟಿರುತ್ತೆ, ಹಾಗೇ ಇಟ್ಟಿರ್ತೀವಿ, ಅದು ನಮ್ಮನ್ನು ತೋರಿಸುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಒಂದು ಹೇರ್ ಕಟ್ ಆಗಿರ್ಬೋದು, ಕೆಲವು ಸತಿ ನಾವು ಶೇವ್ ಮಾಡೋಕ್ಕೆ ನಮ್ಗೆ ಟೈಮ್ ಇರಲ್ಲ, ಹೇರ್ ಒಂದು ತಲೆಗೆ ಸ್ನಾನ ಮಾಡಲಿಕ್ಕೆ ಟೈಮ್ ಇರಲ್ಲ. ಹೇಗೋ ಹೆಂಗಂದ್ರೆ ಹಾಗೆ ನಾವು ಹೋದಾಗ ಏನಾಗುತ್ತೆ, ಎದುರುಗಡೆ ಇರೋ ವ್ಯಕ್ತಿ ಅಯ್ಯೋ ಇವನನ್ನೇ ಸರಿಯಾಗಿ ನೋಡ್ಕೊಂಡಿಲ್ಲ, ಇನ್ನು ನನ್ನನ್ನು ಚೆನ್ನಾಗಿ ನೋಡ್ಕೋತಾನ ಅಂತ ಅನ್ನೋದು ಬರುತ್ತೆ ಅಲ್ವಾ? ಸೊ ಹಾಗಾಗಿ ನೀವು ನಿಮ್ಮನ್ನು ಹೇಗೆ ಟ್ರೀಟ್ ಮಾಡಬೇಕು ಅಂತ ಹೇಳಿದರೆ, ನಿಮ್ಮನ್ನು ನೀವು ಗೌರವದಿಂದ, ನಿಮ್ಮನ್ನು ನೀವು ರೆಸ್ಪೆಕ್ಟಿಂದ ಟ್ರೀಟ್ ಮಾಡಿದ್ರೆ ಎದುರುಗಡೆ ಇರೋ ವ್ಯಕ್ತಿಗೂ ಆ ವೈಬ್ರೇಷನ್ ತಲುಪತ್ತೆ, ಓ ಈ ಮನುಷ್ಯನ ಹತ್ರ ನಾನು ತುಂಬ ಗೌರವಾನ್ವಿತವಾಗಿರ್ಬೇಕಪ್ಪ ಅಂತ ಹೇಳಿ ಅಲ್ವಾ ಅಂತ ಹೇಳ್ತಾ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಚೆನ್ನಾಗಿದ್ರೆ ನಿಮ್ಮ ಸುತ್ತ ಎಲ್ಲರೂ ಚೆನ್ನಾಗಿರ್ತಾರೆ, ನಿಮ್ಮ ಸುತ್ತ ಇರೋ ಪ್ರಪಂಚನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.